ಯಾರು ಚಿತ್ರ ಬಿಡಿಸಬೇಕಿಲ್ಲ, ತಾನೇ ಹನುಮಂತನ ಚಿತ್ರ ಬಿಡಿಸಿಕೊಳ್ಳುವ ಶಿಲೆ ಇರುವ ಅಪರೂಪದ ದೇವಸ್ಥಾನ. ಗರ್ಭಗುಡಿಯ ಬಾಗಿಲು ಮೇಲೆ ಬರೆದ ಚಿತ್ರದ ನಿಗೂಢವಾದರೂ ಏನು? ಯುಗಾದಿಯಂದು ಸೂರ್ಯನ ಕಿರಣ ಕಿರೀಟದ ಮೇಲೆಯೇ ಬೀಳುತ್ತವೆ ಯಾಕೆ? ರಹಸ್ಯ ಸತ್ಯಗಳನ್ನ ಹೊತ್ತು ನಿಂತಿರುವ ಮುಂಡರಗಿಯ ತಿರುಪತಿ ತಿಮ್ಮಪ್ಪ. ಆತ್ಮೀಯ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಸವರಾಜ್ ಬೆನ್ನೂರ್. ಇಂದು ಮುಂಡರಗಿ ಪುರಸಭೆ ವ್ಯಾಪ್ತಿಯ 23ನೇ ವಾರ್ಡ್ನ ರಾಮೇನಹಳ್ಳಿಯಲ್ಲಿರುವ ಐತಿಹಾಸಿಕ ಹಾಗೂ ಪೌರಾಣಿಕ ಹಿನ್ನೆಲೆ ಇರುವ ವಿಷ್ಣುವಿಗೆ ಸಮರ್ಪಿತವಾದ ಹಿಂದೂ ದೇವಾಲಯದ ಪರಿಚಯ ಮಾಡಿಕೊಡಲಿದ್ದೇನೆ. ದಯವಿಟ್ಟು ಕೊನೆಯವರೆಗೂ ವಿಡಿಯೋ ನೋಡಿ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ramenahalli ಗ್ರಾಮದಲ್ಲಿರುವ ಸುಮಾರು 250 ವರ್ಷಗಳ ಹಿಂದಿನ ಪುರಾತನ ಕಾಲದ ದೇವಸ್ಥಾನವೇ ಶ್ರೀ ವೆಂಕಟೇಶ್ವರ ದೇವಸ್ಥಾನ. ಸುಂದರವಾದ ಕಲ್ಲುಗಳಿಂದ ನಿರ್ಮಾಣಗೊಂಡಿರುವ ಈ ದೇವಸ್ಥಾನ ಶ್ರೀ ವೆಂಕಟೇಶ್ವರನ ಆಲಯವಾಗಿದೆ. ಏಕಶಿಲೆಯಲ್ಲಿ ನಿರ್ಮಾಣವಾದ ಶ್ರೀ ವೆಂಕಟೇಶ್ವರ ಮೂರ್ತಿಯ ತಲೆಯ ಮೇಲೆ ನರಸಿಂಹ ದೇವರಿದ್ದಾನೆ. ಇಲ್ಲಿ ಇಂದಿಗೂ ಕಾಣಬಹುದಾದ ಒಂದು ನಿಗೂಢ ರಹಸ್ಯವೆಂದರೆ ಇಲ್ಲಿರುವ ಶಿಲೆಯನ್ನು ಯಾವ ಶಿಲ್ಪಿಗಳು ಕೆತ್ತಿಲ್ಲ. ಕಲ್ಲಿನೊಳಗಡೆ ಹನುಮಂತನ ಮೂರ್ತಿಯ ಚಿತ್ರ ಮೂಡುತ್ತಿದೆ. ಇದನ್ನು ನೋಡಲೆಂದೇ ದೂರ ದೂರದಿಂದ ಭಕ್ತಜನ ಕುತೂಹಲದಿಂದ ಬರುತ್ತಾರೆ. ಈ ದೇವಾಲಯದ ಗರ್ಭಗುಡಿ ಪ್ರವೇಶಕ್ಕೂ ಮೊದಲು ಬಾಗಿಲು ಮೇಲೆ ಬರೆದ ಚಿತ್ರ ಮತ್ತೊಂದು ನಿಗೂಢ ರಹಸ್ಯವನ್ನ ಹೊತ್ತು ನಿಂತಿದೆ. ಈ ಚಿತ್ರ ಯಾರದ್ದು ಎಂಬುದೇ ತಿಳಿಯದೆ ಉಳಿದುಕೊಂಡಿದೆ. ಒಂದು ದಂತಕಥೆಯ ಪ್ರಕಾರ ಶ್ರೀರಾಮ ಮತ್ತು ಲಕ್ಷ್ಮಣರು ಲಂಕಾಕ್ಕೆ ಹೋಗುವ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಈ ಗ್ರಾಮಕ್ಕೆ ಭೇಟಿ ನೀಡಿದ್ದರಂತೆ. ಹಾಗಾಗಿ ಈ ಗ್ರಾಮಕ್ಕೆ ramenahalli ಎಂದು ಕರೆಯುತ್ತಾರೆ ಎನ್ನಲಾಗುತ್ತಿದೆ. ಮುಂಡರಗಿಯ ನಾಡಗೌಡರ್ ಮನೆತನದವರು 250 ವರ್ಷಗಳ ಹಿಂದೆ ಈ ದೇವಾಲಯವನ್ನ ನಿರ್ಮಿಸಿದ್ದರು. ಅವರು ಈ ದೇವಾಲಯದ ಆಡಳಿತವನ್ನ ಕಟ್ಟಿ ಮನೆತನಕ್ಕೆ ವಹಿಸಿದರು. ಕಟ್ಟಿ ಕುಟುಂಬದವರು ಅಂದಿನಿಂದ ಇಂದಿನವರೆಗೂ ಶ್ರೀ ವೆಂಕಟೇಶ್ವರ ದೇವರನ್ನ ಪೂಜಿಸುತ್ತಾ ಬಂದಿದ್ದಾರೆ. ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ನೂರಾರು ಎಕರೆ ಜಮೀನು ಸಹ ಇದೆ. ಈ ದೇವಾಲಯವು ಪೂರ್ವಾಭಿಮುಖವಾಗಿದ್ದು ಗರ್ಭಗುಡಿ ಅಂತರಾಳ ಮತ್ತು ನವರಂಗಗಳನ್ನು ಒಳಗೊಂಡಿದೆ. ಗರ್ಭಗುಡಿಯು ವೆಂಕಟೇಶ್ವರನ ವಿಗ್ರಹವನ್ನ ಪ್ರತಿಷ್ಠಾಪಿಸುತ್ತದೆ. ಯುಗಾದಿಯ ದಿನದಂದು ಸೂರ್ಯನ ಕಿರಣಗಳು ನೇರವಾಗಿ ವೆಂಕಟೇಶ್ವರನ ಕಿರೀಟದ ಮೇಲೆಯೇ ಬೀಳುತ್ತವೆ ಎನ್ನುವುದೇ ಇಲ್ಲಿಯ ಮತ್ತೊಂದು ವಿಶೇಷತೆ.
ದೇವಾಲಯದ ಆವರಣದಲ್ಲಿ ಗರುಡ ಸ್ತಂಭ ಮತ್ತು ದೇವಾಲಯದ ಕೊಳವಿದೆ. ನೋಡಲು ಅತ್ಯಾಕರ್ಷಕವಾದ ಕಟ್ಟಡ ವಿನ್ಯಾಸಗೊಂಡಿದ್ದು, ನಂಬಿ ಬರುವ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನ ಬಗೆಹರಿಸುವ ಭಾಗ್ಯವಿದಾತನಾಗಿದ್ದಾನೆ ಇಲ್ಲಿಯ ಶ್ರೀ ವೆಂಕಟೇಶ್ವರ.
ಪುರಸಭೆ ವ್ಯಾಪ್ತಿಗೆ ಬರ್ತಕ್ಕಂಥ ramenahalli ಗ್ರಾಮದಲ್ಲಿ ಇರ್ತಕ್ಕಂಥ ಈ ದೇವಸ್ಥಾನ ಇದು ಬಹಳ ವಿಭಿನ್ನವಾಗಿರ್ತಕ್ಕಂಥ ದೇವಸ್ಥಾನ. ಇಲ್ಲಿ ಬಹಳ ಶಕ್ತಿ ಐತಿ. ಯಾಕಪ್ಪ ಅಂತಂದ್ರ ಲಂಕೆಗೆ ಹೋಗ್ಬೇಕಂದ್ರೆ ರಾಮ ಲಕ್ಷ್ಮಣ ಲಂಕೆಗೆ ಹೋಗ್ಬೇಕಂತ ಸಂದರ್ಭದಾಗ ಇಲ್ಲಿಗೆ ಬಂದು ನೆಲೆಸಿ ಇಲ್ಲಿಂದನೇ ಹೋಗಿರ್ತಕ್ಕಂಥ ವಾಡಿಕೆ ಈ ದೇವಸ್ಥಾನದಾಗೈತಿ. ಹಾಗಾಗಿ ಇದು ಈ ದೇವಸ್ಥಾನದ ವಿಶೇಷತೆ. ಇನ್ನೂ ಒಂದು ಏನೈತಪ್ಪ ಅಂತಂದ್ರ ಉಗಾದಿ ಹಬ್ಬದಂದು ಈ ನಮ್ಮ ಮೂರ್ತಿ ಏನಿದೆಯಲ್ಲ, ಈ ಮೂರ್ತಿಯ ಮೇಲೆ ಕಿರೀಟಕ್ಕೆ ಸೂರ್ಯನ ಛಾಯೆ ಬೀಳದೆ ಅದೊಂದು ವಿಶೇಷತೆ. ಇಲ್ಲಿ ನಂಬಿ ಬಂದ ಭಕ್ತರಿಗೆ ಯಾರನ್ನೂ ಕೂಡ ಇಲ್ಲಿ ಕೈ ಬಿಟ್ಟಿರ್ತಕ್ಕಂಥ ಉದ್ದೇಶ ಇಲ್ಲ. ಯಾಕಂದ್ರೆ
ಈ ಗೋಪುರ ಮತ್ತು ಈ ಗರ್ಭಗುಡಿ ಪೂರ ಇದೇ ಗರ್ಭಗುಡಿ ಸಹಿತ ಸಿಕ್ಕುತ್ತೆ. ಇದು ಭೂಮಿಯಲ್ಲಿ ಹುದುಗಿ ಹೋಗಿತ್ತು, ಅದೇ ಗುಡ ಸಿಕ್ಕದ ಇದು. ಇಲ್ಲ ಮುಂದೆ ಈ ಭಾಗವನ್ನ ಆಗಿನ ಕಾಲಕ್ಕೆ ಅದನ್ನ ಹೆಚ್ಚಿನ ಇದರಿಂದ ತಯಾರು ಮಾಡಿದ್ರು ಅಂತ ಹೇಳಿ ನಮ್ಮ ಇದ್ರೊಳಗೆ ನಮ್ಮ ಪುರಾತನವಾಗಿರ್ತಕ್ಕಂಥ ನಮ್ಮ ಪೂರ್ವಜರು ಹೇಳಿದಂಥ ವಿಷಯ ಇದು.
ಅದರ ಈ ದೇವಸ್ಥಾನ ಎಲ್ಲ ಕಲ್ಲಿಂದ ನಿರ್ಮಾಣವಾಗಿದೆ ಏನ್ರಿ? ಎಲ್ಲ ಪೂರ್ತಿ?
ಎಲ್ಲ ಕಲ್ಲಿಂದ ನಿರ್ಮಾಣ, ಇದೆಲ್ಲ ಕಲ್ಲಿಂದ ನಿರ್ಮಾಣ, ಯಾವುದೂ ಇದ್ರೊಳಗೆ ಏನಿಲ್ಲ. ಮೇಲೆ ಸಹಿತ ಕಲ್ಲು ಹಾಕಿದೆ, ಮೇಲೆ ಕಲ್ಲು ಹಾಕಿ ಆಗಿನ ಕಾಲಕ್ಕೆ ಗಾರೆ ಅಂತಿದ್ರಲ್ಲ, ಗಚ್ಚು ಹಾಕಿದ್ದಾರೆ.